ಇನ್ನು ಹುಲಿ ಅಲ್ಲ ಇಲಿ ಲಫುಟ್ಟನ್ ಮಕ್ಕಳು ಲಫುಟ್ಟನ್ ಮಕ್ಕಳು ಆಯ್ತಪ್ಪ ಲಫುಕ್ ಲಫುಟ್ಟನ್ ಮಕ್ಕಳು ಐತಿ ಥರ್ಡ್ ಗ್ರೇಡ್ ಅಂತ ಹೇಳ್ತಿ ಹಂದಿ ಅಂತ ಹೇಳ್ತೀವಿ ಇಂತ ಪಕ್ಷದಿಂದ ಉಚ್ಚಾಟ ಮಾಡಬೇಕು ನಮ್ಮ ರಾಷ್ಟ್ರೀಯ ನಾಯಕರ ಕೇಳೋ ಆಯ್ತು ಭೇಟಿ ಮಾಡ್ತೀವಿ ಇನ್ನು ಮುಂದೆ ಈ ರೀತಿ ಕೈ ಬಿಡಬೇಕು ಇಲ್ಲ ನಿಮಗೆ ಪಕ್ಷದಲ್ಲಿ ಹೇಳಕ್ ಇಷ್ಟ ಅಂದ್ರೆ ಹೊರಗಡೆ ಹೋಗಪ್ಪ ನಿನ್ನ ವರಸು ಬಾಯಿ ಇನ್ನು ಮುಂದೆ ಅವ್ರು ಸರಿ ಮಾಡ್ತೀವಿ ಅಂತ ಹೇಳಿ ಆಯ್ತಾ ಪ್ರೀತಿ ನಾನು ನಿಮ್ಮ ಪ್ರೀತಿ ಇಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಎಷ್ಟು ಜನರಿಗೆ ಕೆಲಸ ಬಂದು ಉತ್ತರ ಕೊಡಬೇಕಲ್ಲ ಅಂದ್ರೆ ಸದಾ ಇಟ್ಲಾದಲ್ಲ ಇಟ್ಲಾದ ರೀತಿ ವರ್ತಿಸ್ತೇನ ಬ್ಲಾಕ್ ಮೇಲ್ ರಾಜಕಾರಣ ಬಿಡಬೇಕು ಯಡಿಯೂರಪ್ಪ ಬಗ್ಗೆ ಸರೋದ್ಗೌಡ ಬಗ್ಗೆ ಕೇಂದ್ರ ನಾಯಕರ ಬಗ್ಗೆ ಮತಾಧೀಶರ ಬಗ್ಗೆ ಅನ್ನಪುಷ್ ಮಾತಾಡಿದ್ರೆ ಸಹಿಸಲ್ಲ ಅಂತ ಎಚ್ಚರಿಕೆಯನ್ನು ಕೊಡ್ತೇನೆ ಇದ್ರ ಜೊತೆಗೆ ಮೊಬೈಲ್ ನ ಕಡಿ ಬಂದ್ ಮಾತಾಡಿದಾಗ ಯಾರೋ ಮಲ್ಲಿ ಇಬ್ರು ಮೂರು ಮಾತಾಡಿದ್ರು ಹೋಗಿ ಹೋಗ್ಬಿಡ ಅದಕ್ಕ ನಮ್ಮ ಕಾರ್ಯಕ್ರಮ ಮುಖಂಡರು ಅವ್ರಿಗೆ ವಿಡಿಯೋ ವಿಡಿಯೋ ಆಡಿಯೋ ಹಾಕಿ ಉತ್ತರ ಕೊಟ್ಟರು ಕಳೆದ ಮೂರ್ನಾಲ್ ಸಿಗ ನಿನ್ನೆ ದಿವಸ ತೆರದಾಡಲ್ಲಿ ನಿನ್ನೆ ದಿವಸ ತೇರ್ಲ ನನ್ನ ಫೋನ್ ನಂಬರ್ ಸೆಲ್ ನಂಬರ್ ಸ್ಟೇಟಸ್ ಹಾಕಿ ಆರ್ಸಿ ಚಿಮಾರಿ ಹಾಕಿ ನನಗೆ ರಾತ್ರಿಯಿಂದ ಕರೆ ಬಂದ ಸತ್ಯ ನನ್ನ ಎತ್ತದಾಗಿ ನಂಬರ್ ನಾನು ಜಗ್ಗಲ್ಲ ಬಗ್ಗಲ್ಲ ಭಾರತೀಯ ಜನತಾ ಪಾರ್ಟಿ ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೆ ಎಲ್ಲ ನಮ್ಮ ನಾಯಕರು ನಾವೆಲ್ಲ ಒಟ್ಟಾಗಲಿಲ್ಲ ಎಳಿರುತ್ತ ಶಕ್ತಿ ವಿಜಯೇಂದ್ರ ಒಬ್ಬ ಯುವಕ ಆ ಶಕ್ ಚರ್ವಜಿ ನಡೆಸಿದ್ರೆ ಎಲ್ಲ ತಂಡ ಇದೆ ಎದ್ರಿ ಬಿಡ್ತೀನಿ ಯಾರ ರಾಜ್ಯನ ಗುಂಡಾಮ ಫೋನ್ ಮಾಡಿಸಿ ಅವತ್ತು ನನಗೂ ಮಲ್ಲಿಕಾರ್ಜುನ್ ತರಟು ಮಕ್ಕ ಕರೆ ಮಾಡಿಸಿದ್ರು ನನ್ನ ಹತ್ರ ಫೋನ್ ನಂಬರ್ಗಳು ಮಿಸ್ ಕಾಲ್ಗಳು ಬ್ಲಾಕ್ ಟೀಸಿ ನಿನ್ನೆ ಸಂಜೆ ನಿನ್ನೆಯಿಂದ ಮೊನ್ನೆಯಿಂದ ರಾತ್ರಿ ಹೊಂದ್ಗಡೆ ಆಗಿ ಒಬ್ಬರು ಕರೆ ಮಾಡಿ ಅಣ್ಣ ನಂಬರ್ ಸ್ಟೇಟಸ್ ಹೇಳ್ತಾರೆ ದಯಮಾಡಿ ಸ್ವಿಚ್ ಆಫ್ ನಾನು ನೋಡಪ್ಪ ಇಂಥ ಕರೆಗಳಿಗೆಲ್ಲ ಜಗ್ಗಿಲ್ಲ ನಾನು ಹಳ್ಳಿ ಐದ ನಾನು ನಾಟಿ ಹಸು ಹಳ್ಳಿಂದ ನನಗೆ ಎಲ್ಲವೂ ಗೊತ್ತಿದೆ ಆದ್ರೆ ನಿನ್ನ ವಲಸು ಮಾಡಿ ಓಡಿ ನಾಟಕ ನಾಟನ್ನು ಸಲ್ಲಿಸಿ ಇಟ್ಟಿದ್ದ ಅವನ್ನ ಕೊಟ್ಟು ಏನೋ ಈಗ ಈ ರೀತಿ ಬ್ಲಾಕ್ ಮೇಲ್ ಮಾಡಿ ಬೆದರಿಕೆ ಆಗಿ ಜಗ್ಗ ನಾನು ಜಗ್ಗಲ್ಲ ಕೂಕಲ್ಲ ಬಗ್ಗಲ್ಲ ಇದ್ಯಾರು ಯಡಿಯೂರಪ್ಪ ಧ್ವನಿ ಆ ಧ್ವನಿಯಾಗಿ ಅದೇ ರೀತಿ ನಾನು ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಈಗ ಒಬ್ಬ ನೇತನ ಬೆಳಕೆ ಅವ್ರು ನಂಬರ್ ಐತಿ ನೀನು ಇವಾಗಲೇ ನೋಡ್ಕೊಳ್ತೀನಿ ಏ ರಾಜ್ಯದ ಉದ್ದಿಮೆ ಪ್ರವಾಸ ಮಾಡ್ತೀವಿ ನಿಮ್ಮ ಕರೆಗಳಿಗೆ ಜಗ್ಬಿಡ್ತೀವ ಬಗ್ಬಿಡ್ತೀವ ಲಕ್ಷಾಂತರ ಲಕ್ಷ ಕೋಟಿ ಗಂಟೆ ಕಾರ್ಯಕರ್ತಾರೆ ಇಂಥ ಜಗ್ಗಲ್ಲ ಬಗ್ಗಲ್ಲ ಇಂಥ ಬ್ಲಾಕ್ ಮೇಲ್ ರಾಜಕಾರಣ ಕೈ ಬಿಡಬೇಕು ನಮಗೂ ನಮ್ಮ ಕಾರ್ಯಕರ್ತ ಮುಖಂಡರು ನಂಬರ್ ಕೊಡೋಣ ಕರೆ ಮಾಡಿ ಬೇಡಪ್ಪ ಸತ್ಯು ತಾಯಿ ಚಾಮುಂಡೇಶ್ವರ ನಮಗೆ ಹಣೆ ಕೇಳಿದ್ರು ನಾವು ಬೇಡ ಏನೇನು ರಾಜಕೀಯವಾಗಿ ನಾವು ಪರಿಕ್ ಮಾಡೋಣ ಇದು ರಾಜಕೀಯವಾಗಿ ಆದ್ರೆ ವೈಯಕ್ತಿಕವಾಗಿ ತೇಜವಳಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ನನಗೆ ಅಗ್ರವ ಅಗೌರವ ರೀತಿಯೋ ಸರಿ ಇಂಥ ಕಲೆ ಎರಲಿಲ್ಲ ನಾನು ಇವತ್ತು ತಾಯಿ ಚಾಮುಂಡಿ ನಿನ್ನೆ ಗಣೇಶನಲ್ಲಿ ಸದ್ಬುದ್ಧಿ ಕೊಳ್ಳಿ ಅಂತ ಹೇಳಿದ್ವಿ ನಮ್ಮ ಸ್ವಲ್ಪ ಹಿರಿಯರು ಯಾಕಂದ್ರೆ ಸ್ವಲ್ಪ ಸಾಫ್ಟ್ ಆಗಿ ಮಾತಾಡ್ತೀವಿ ಸದ್ಬುದ್ದಿ ಕೊಳ್ಳಿದೆ ನಾನೇ ತಂದಿನಿ ತಾಯಿ ಚಾಮುಂಡೇಶ್ವರಲ್ಲಿ ಪ್ರಾರ್ಥನೆ ಮಾಡಿದೀನಿ ತಾಯಿ ಚಾಮುಂಡಿ ದುಷ್ಟರನ್ನ ಸಂಹಾರ ಮಾಡಿದ್ಲು ಮಹಿಷಾಕ್ಷರ ನಮ್ಮ ಬಿಸಿಬಾಟ್ಲು ಬೆಳಗ್ಗೆ ಮಾಡ್ತೀವಿ ಬಂದರು ಬಹಿರಂಗ ಆಂತರಿಕ ಬಾಯ ಬಾಯ ಆಂತರಿಕ ಅಂದ್ರೆ ಹಿಂದವ್ ಹಿಂದವ್ರು ಬಾಹ್ಯ ಅಂದ್ರೆ ಕಾಂಗ್ರೆಸ್ ಯಡಿಯೂರಪ್ಪ ಅನಗತ್ಯವಾಗಿ ಕೇಸು ಮರುಜೀವ ಕೊಡ್ತಲ್ಲ ಹೇಳ್ತಾರ ಆ ಮರುಜೀವ ಕೊಡ್ತಲ್ಲ ಅಂತವ್ನು ಸನ್ಮಾನ ಮಾಡು ಭ್ರಷ್ಟಾಚಾರ ಅಂತವನು ಸನ್ಮಾನ ಮಾಡು ಮತ್ತು ಆಂತರಿಕವಾಗಿ ಯಾರು ಈ ರೀತಿ ಕಾಲಿ ಹೇಳ್ತಾರಲ್ಲ ವಿಜಯನ ವ್ಯಕ್ತಿಗಿಂತ ಪಕ್ಷ ಮುಖ್ಯ ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ ಹೇಳ್ತಾರೆ ಹಿಂದೂ ಹುಲಿ ಹುಲಿ ಸ್ವಯಂ ಘೋಷಿತ ನಾಯಕ ಇನ್ನು ಹುಲಿ ಅಲ್ಲ ಇಲಿ ಸಾಧಿಸಿ ನಿನ್ನ ಆಟಗಳು ನಡೆಯಲ್ಲ ತಕ್ಷಣ ನಮ್ಮ ವರಿಷ್ಠಿಗೆ ನಾವು ಇನ್ನು ಇವತ್ತು ತೀರ್ಮಾನ ಮಾಡ್ತೀವಿ ಸಮಸ್ಯೆಯಲ್ಲಿ ಇನ್ನ ಕೆಲವೇ ದಿವಸದಲ್ಲಿ ಮುರುಡೇಶ್ವರದಲ್ಲಿ ಎಪ್ಪ ಸುನೀಲ್ ನಾಯ್ಕ ಹೇಳಿದ್ರೆ ಮುರುಡೇಶ್ವರ ಇಲ್ಲಿ ಸುನೀಲ್ ನಾಯ್ಕ ನಮ್ಮ ಎಲ್ಲ ರೂಪಾ ನಾಯ್ಕ ಜೊತೆಗಿದ್ರೆ ಇಲ್ಲಿ ಅವರು ದುಡೇಶಕ್ಕೆ ಬರೋದ್ರೆ ಆ ದಿನಾಂಕವನ್ನ ನಾವು ಕೂತು ಚರ್ಚೆ ಮಾಡ್ತೀವಿ ಮತ್ತು ದಾವಣಗೆರೆ ಸಮಾವೇಶ ದೊಡ್ಡ ಸಮಾವೇಶ ಇವರಪ್ಪ ಅಂತ ಮಾಡಿ ಕೇಳಪ್ಪ ಯಾರು ಬೇಡಂತಾರೆ ನಾವು ಬಿಜೆಪಿ ಸಮಾವೇಶ ಮಾಡ್ತೀವಿ ಮೂರು ಲಾಕ್ ಲಕ್ಷ ಜನ ಸೇರಿಸಿ ರಾಷ್ಟ್ರೀಯ ನಾಯಕರು ಕರೆಸ್ತೀವಿ ಕೇಂದ್ರ ಸಚಿವರು ಕರೆಸ್ತೀವಿ ವಿಪಕ್ಷ ನಾಯಕರನ್ನು ಕರೆಸ್ತೀವಿ ಸದಾ ಕಳಿಸ್ತೀವಿ ಯಡಿಯೂರಪ್ಪ ಕಳಿಸ್ತೀವಿ ರಾಜ್ಯದ ಅಧ್ಯಕ್ಷ ಹಿರಿಯಲ್ಲ ನಮ್ಮ ರವೀಂದ್ರಾಥ್ ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಇಡೀ ರಾಜ್ಯದ ಮೂರು ಉಪಚೋರ ಸೋತ ಸಭೆ ನೋವಾಗಿದೆ ಆತ್ಮವಿಶ್ವಾಸ ಬರಬೇಕು ಮುಂಬರುವ ಸ್ಥಳೀಯ ಸಂಸ್ಥೆಗಳಲ್ಲಿ ನಮ್ಮ ಕಾರ್ಯಕರ್ತರ ಮುಖಂಡರಿಗೆ ಆತ್ಮವಿಶ್ವಾಸ ನಡೆಸಬೇಕು ಅದಕ್ಕೋಸ್ಕರ ದಾವಣಗೆರೆಯಲ್ಲಿ ಸಭೆ ನಿಗದಿ ಮಾಡುತ್ತ ದಿನಾಂಕವನ್ನು ಒಂದು ದೊಡ್ಡ ಸಭೆ ಮಾಡ್ತೀವಿ ಇನ್ನು ಮುಂದೆ ಈ ರೀತಿ ಮಾತಾಡನ್ನು ಕೈ ಬಿಡಬೇಕು ಇಲ್ಲ ನಿಮಗೆ ಪಕ್ಷದಲ್ಲಿ ಇರಲಿ ಇಷ್ಟ ಅಲ್ಲ ಅಂದರೆ ಹೊರಗಡೆ ಹೋಗಪ್ಪ ಇಲ್ಲಾದ್ರೆ ನಮ್ಮ ಕೇಂದ್ರ ನಾಯಕರನ್ನ ನಾವೆಲ್ಲರೂ ಭೇಟಿ ಮಾಡಿ ಈಗ ನನ್ನ ಮೊದಲನೇ ಹಂತದಲ್ಲಿ ನಲವತ್ತು ಜನ ಪ್ರವಾಸ ಮಾಡಿದ್ವಿ ಇನ್ನ ಮುರುಡೇಶ್ವರಕ್ಕೆ ನೂರು ಜನಕ್ಕೆ ಸಂಖ್ಯೆ ದಾವಣಗೆರೆಗೆ ಸೋತವರು ಮತ್ತು ದಾವಣಗೆರೆಯಲ್ಲಿ ಹಾಲಿ ಮಾಜಿ ಲೋಕಸಭೆ ವಿಧಾನಸಭೆ ವಿಧಾನ ಪರಿಷತ್ತು ಮತ್ತು ಗೆದ್ದವರು ಮಾಜಿ ಮಂತ್ರಿಗಳೆಲ್ಲ ಸೇರಿಸಿ ಒಂದು ದೊಡ್ಡ ಪೂರ್ವಭ್ಯವಸೆ ಮಾಡಿ ದಾವಣಗೆರೆಯಲ್ಲಿ ದಿನಾಂಕ ನಿಶ್ಚಯ ಮಾಡ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಇನ್ನೊಂದು ಮಾತಿನ ಹೇಳಿದ್ರೆ ಲಫುಟ್ ಟನ್ ಮಕ್ಕಳು ಲಫುಟ್ ಟನ್ ಮಕ್ಕಳು ಆಯ್ತಪ್ಪ ನಮಗೆ ಲಫುಟ್ಟನ್ ಟನ್ ಮಕ್ಕಳು ಇರ್ತೀವಿ ಥರ್ಡ್ ಗ್ರೇಡ್ ಅಂತ ಹೇಳ್ತಿ ಹಂದಿ ಅಂತ ಹೇಳ್ತಿ ಆಯ್ತು ನಾವೆಲ್ಲ ಥರ್ಡ್ ಗ್ರೇಡ್ ಲಫುಟ್ ನಿನ್ನ ಮಕ್ಕಳ ನೀನ್ ಆಸ್ತಿ ಕೊಡ್ತೀವಿ ನಾಳೆ ಕೊಡ್ತೀಯ ನೀನ್ ಆಸ್ತಿ ಕೊಡ್ತೀವಿ ನಿನ್ ಮನೆ ಮುಂದೆ ಹೇಳ್ತಾ ಇದ್ದೀವಿ ಅವ್ರು ಭ್ರಷ್ಟಾಚಾರ ನನಗೆ ಗೊತ್ತಿಲ್ಲ ಇವತ್ ಮಾತ್ರ ಹೆಂಗಿಂಗ್ ಆಯ್ತು ಏನ್ ಮಾಡ್ತೀವಿ ಗೊತ್ತಿ ಹೇಳ್ತೀನಿ ನಾವು ಇದಾದ್ರೆ ನೀವೇ ಅಲ್ಲಪ್ಪ ನಮ್ಮ ವಿರುದ್ಧ ಮಾತಾಡೋದು ಅಯೋಗ್ಯ ಜನ ತೀರ್ಮಾನ ಮಾಡಿದ್ರೆ ನೀವು ಅಯೋಧ್ಯ ಈ ರಾಜ್ಯದ ಜನ ಕಾರ್ಯಕರ್ತರು ಮುಖಂಡರು ಎಲ್ಲರಿಗೂ ಕರೆ ಮಾಡಿದ್ರೆ ಅಂತ ಅಯೋಗ್ಯರು ಹೊರಗಡೆ ಹಾಕಿರಿ ಅಂತ ಹೇಳ್ತಾರೆ ಪಕ್ಷದಿಂದ ಇಡೀ ರಾಜ್ಯದ ಕಾರ್ಯಕರ್ತರು ಮುಖಂಡರು ಧ್ವನಿಯಾಗಿ ನಾವು ಹೋರಾಟ ಮಾಡ್ತಾ ಇದೀವಿ ಇಂಥ ಅಯೋಗ್ಯರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ನಮ್ಮ ರಾಷ್ಟೀಯ ನಾಯಕರು ಕೆಲವು ನಾಯಕರು ಭೇಟಿ ಮಾಡ್ತೀವಿ ಸುದೀರ್ಘವಾಗಿ ಪತ್ರಿಕೆಗೊಳಿಸಿ ಮಾತಾಡಿದ್ದೀವಿ ನನಗೆ ಇದೇನು ನಾನು ಪ್ರಚಾರಕ್ಕೋಸ್ಕರ ಮಾತಾಡಿಲ್ಲ ನನಗೆ ಬಂದಿರತಕ್ಕಂಥ ಕರಿಗಳು ಎಲ್ಲ ಹೋದವು ಬಿಸ್ಕಾಲ್ ಓದು ಬ್ಲಾಕ್ ಲಿಸ್ಟ್ ಹಾಕ್ತೀನಿ ನೀವಾಗ ಟೆಸ್ಟ್ ಮಾಡಿ ಎಷ್ಟು ಬ್ಲಾಕ್ ಲಿಸ್ಟ್ ನೋಡಿ ಕರಿಗಳು ಬಂದಿವೆ ಆದ್ರೆ ಈ ಕರಿಗಳು ಬ್ಲಾಕ್ ಇವರೇ ಸ್ಟೇಟಸ್ ಹಾಕ್ಸಿ ಈ ರೀತಿ ನಿಮಗೆ ಕುಂಡಾಂಗ್ಳು ಕರೆ ಮಾಡ್ತಾ ಸತ್ಯ ಇದು ಈ ನಿನ್ನೆ ದಿವಸ ಗಣೇಶನ ದರ್ಶನ ಮಾಡಿ ಇವತ್ತು ಆದಿಶಕ್ತಿ ತಾಯಿ ಚಾಮುಂಡಿ ದರ್ಶನ ಮಾಡಿದ್ವಿ ನಮಗೆ ಬ್ಲಾಕ್ ಮೇಲ್ ಮಾಡ್ತಾರೆ ಗುಂಡಾಗಿರಿ ಮಾಡ್ತಾರೆ ನಾವು ನಮ್ಮ ಕಾರ್ಯಕರ್ತರಿಗೆ ಹೇಳಿದ್ರೆ ಯಾವ ರೀತಿ ನಿಮ್ ನಂಬರ್ ಹಾಕಿ ಗೊತ್ತೇ ಅದು ಕೆಲಸ ಮಾಡಲ್ಲ ನಿನ್ನ ವನಸು ಮಾಡಿ ಇನ್ನು ಮುಂದೆ ಅದು ಸರಿ ಮಾಡ್ತೀವಿ ಅಂತ ಹೇಳಿ ಹೇಳ್ತೀನಿ ಎಚ್ಚರಿಕೆಯನ್ನ ಕೊಡ್ತೀನಿ ಧನ್ಯವಾದಗಳು